ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಆಫ್ಟರ್ ಎ ಲಾಂಗ್ ಟೈಮ್ ಒಂದು ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾಕೆ ಅಂತಂದರೆ ನಾನು ಊರ ಕಡೆ ಬಂದಿದ್ದೀನಿ.
ಅಮ್ಮ ಹೇಳುತ್ತಲ್ಲ ಅವಾಗ.
ಯಾರೆಲ್ಲ ನನ್ನ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋನ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ನನ್ನ ಮಗಳು ನಮಗಿಂತ ಮುಂಚೆ ಹೋಗ್ಬಿಟ್ಟು ನಮ್ಮನ್ನೆಲ್ಲ ಕರಿತಾ ಇದ್ಲು. ಹಾಗೆ ರಾಗ್ ವಿಡಿಯೋ ಹಾಕಿರ್ತೀನಿ ನೋಡಿ.
ಎಲ್ಲಿ ಚಿನ್ನಿ? ಈ ಕಡೆ, ಈ ಕಡೆ ತಿರ್ಗಿ ಎಲ್ಲಿ?
ಹಿಂಗೆ ನಿಂಗೆ ಇದು ಪತ್ರೆ ಅಲ್ಲ?
ಹೌದು. ಹ್ಞೂ.
ಹ್ಞೂ.
ಅಮ್ಮೋ, ಇಲ್ಲಿ ಬೇಬಿ ಹಿಡ್ಕೊಮ್ಮ, ಬೀಳ್ತೀಯಾ? ಹಾಯ್ ಮಾಡು ಸುಬ್ಬಾ. ಓಂಕಾರೇಶ್ವರ ಟೆಂಪಲ್, ಮುದಿಗೆರೆ. ನಾವಿವತ್ತು ಬಂದಿರೋದು. ನಾವಿವತ್ತು ಡೇ ಔಟ್ ಬಂದಿದ್ದೀವಿ. ಅಂದರೆ ನಮ್ಮೂರಿಂದ ಸ್ವಲ್ಪ ಒಂದು 10 ಕಿಲೋಮೀಟ್ರ್ ದೂರ ಇರೋವಂಥ ಮುದಿಗೆರೆ ಅನ್ನೋ ಊರಿಗೆ ನಾವು ಬಂದಿದ್ದೀವಿ. ಇಲ್ಲಿ ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಅಂತಂದರೆ, ಇವಾಗ ನಾವು ಇಟ್ಟಿಗೆ ಎಲ್ಲ ಮಾಡ್ತೀವಲ್ವಾ, ಆ ಮಣ್ಣಲ್ಲಿ, ಅಂದರೆ ಜಂಬಿಟ್ಟಿಗೆ ಅನಿಸುತ್ತೆ, ಅಚ್ಚೊತ್ತದಂಗೆ ಮಾಡಿದ್ದಾರೆ. ಮೇ ಬಿ ಇದೆಲ್ಲ ಕರ್ಗೋಗುತ್ತೆ ಅಂತ ಅವರು ಬೋರ್ಡಲ್ಲೆಲ್ಲ ಮೆನ್ಷನ್ ಮಾಡಿದ್ದಾರೆ. ನಾನಿವಾಗ ಆ ದೇವಸ್ಥಾನನ ತೋರಿಸ್ತೀನಿ, ಒಮ್ಮೆ ನೋಡಿ. ನಾನು ಬ್ಯಾಕ್ ಕ್ಯಾಮ್ರಾದಲ್ಲಿ ವೀಡಿಯೋ ಮಾಡಿಬಿಟ್ಟು ಅಟ್ಯಾಚ್ ಮಾಡ್ತೀನಿ, ನೋಡ್ಕೊಳ್ಳಿ. ತುಂಬ ಚೆನ್ನಾಗಿ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ ಈ ದೇವಸ್ಥಾನ ಮಾತ್ರ. ಇಲ್ಲಿ ನೋಡಿ, ಇದು ಒಂದು ಮಿನಿ ಪಾರ್ಕ್. ಸಂಜೆ ಟೈಮಲ್ಲಿ ಸಮಯ ಕಳೆಯೋಕ್ಕೆ ತುಂಬ ಚೆನ್ನಾಗಿದೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಆರ್ಚ್ ಮಾಡಿಬಿಟ್ಟು ಬಳ್ಳಿ ಎಲ್ಲ ಸುತ್ತಿದ್ದಾರೆ. ಹಾಗೆ ನಾವು ಲಾಸ್ಟ್ ಟೈಮ್ ಬಂದಾಗ ಈ ಕೃಷ್ಣನ ವಿಗ್ರಹ ಎಲ್ಲ ಇರಲಿಲ್ಲ. ಈ ಟೈಮ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ. ನನಗಂತೂ ತುಂಬ ಇಷ್ಟ ಆಯಿತು. ಯಾರ್ಯಾರೆಲ್ಲ ಈ ಊರಿಗೆ ಬಂದಿದ್ದೀರಾ ಕಮೆಂಟ್ ಮಾಡಿ. ನಮ್ಮ ಹಾಸನದವರು ಬಂದೇ ಬಂದಿರ್ತಾರೆ. ಇಲ್ಲಿ ಅಷ್ಟೊಂದು ಕ್ರೌಡು ಇಲ್ಲ, ತುಂಬ ಚೆನ್ನಾಗಿದೆ, ಪೀಸ್ಫುಲ್ಲಾಗಿದೆ. ಸಂಜೆ ಟೈಮ್ ಬಂದು ಟೈಮ್ ಸ್ಪೆಂಡ್ ಮಾಡೋಕ್ಕಂತೂ ಹೇಳಿ ಮಾಡಿಸಿದ ಜಾಗ ಅಂತಲೇ ಹೇಳ್ಬೋದು. ಹೋದ ಸಲ ಮಗು ಚಿಕ್ಕವಳಿದ್ಲು, ನಾವು ಜಾಸ್ತಿ ಹೊತ್ತೆಲ್ಲ ಇರೋಕ್ಕಾಗಲಿಲ್ಲ. ಹಾಗಾಗಿ ಈ ಸಲ ನನ್ನ ತಂಗಿನ ಜೊತೆಗೆ ಎಳ್ಕೊಂಡು ಬಂದಿದ್ದೀನಿ ಅವಳನ್ನು ಮೇಂಟೈನ್ ಮಾಡೋಕ್ಕೆ. ನೋಡಿ ಇಲ್ಲಿ ಜೋಕಾಲಿ ಎಲ್ಲ ಇದೆ. ಇಷ್ಟೋ ತನಕ ಜೋಕಾಲಿಲಿ ಆಟ ಆಡಿ ನಿಮ್ಗೊಂದು ಕ್ಲಿಪ್ಪಿಂಗ್ಸ್ ತೋರಿಸೋಣ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ. ಆಗಲಿ ನಮ್ಮ ಮನೆಯವರಿಗಾಗಲಿ ಊರು ಸುತ್ತೋದು ಅಂದರೆ ತುಂಬ ಇಷ್ಟ. ಅದರಲ್ಲೂ ಊರ ಕಡೆ ಬಂದರೆ ಮಾತ್ರ ಮಿಸ್ ಮಾಡ್ದಲೆ ಎಲ್ಲ ಕಡೆ ಸುತ್ತುತ್ತಾ ಇರ್ತೀವಿ. ನನಗಂತೂ ಈ ಜಾಗ ಸಿಕ್ಕಾಪಟ್ಟೆ ಇಷ್ಟ ಪರ್ಸ್ನಲಿ. ಬ್ಯಾಂಗ್ಳೂರಲ್ಲಿದ್ದರೆ ಹೇಗಾಗುತ್ತೆ ಅಂದರೆ ಇಂಥ ಆಚೆ ಹೋಗೋಕ್ಕೆ ಮನಸ್ಸಾಗೋದಿಲ್ಲ. ಬರೀ ಕೆಲಸಗಳು ಅದೇ ಆಗೋಗುತ್ತೆ. ಮನೇಲಿ ಮಗುನ ಮೇಂಟೈನ್ ಮಾಡ್ಕೊಳ್ಳೋದು, ಕೆಲಸಗಳು ಅದೇ ಆಗೋಗುತ್ತೆ. ಊರ ಹತ್ರ ಬಂದರೆ ಅಲ್ಲಿ ಇಲ್ಲಿ ಸುತ್ತಾಡ್ಬೋದು ಅನ್ನೋ ಒಂದು ಮೈಂಡ್ ಸೆಟ್ಟಿಂದ ಊರಿಗೆ ಬಂದರೆ ಮಿನಿಮಮ್ 15 ದಿನದ ತನಕ ನಾವು ಊರಲ್ಲೇ ಇರ್ತೀವಿ. ನಮ್ಮ ಮನೆಯವರಿಗೆ ವರ್ಕ್ ಫ್ರಮ್ ಹೋಮ್ ಇರೋದ್ರಿಂದ ತುಂಬ ಹೆಲ್ಪಾಗಿದೆ ನಮಗಂತೂ.
ಈ ದೇವಸ್ಥಾನ ಹಳ್ಳಿ ಮಧ್ಯ ಫುಲ್ಲು ತೋಟದ ಮಧ್ಯ ಲೊಕೇಟ್ ಆಗಿರೋದು. ನೀವು ನೋಡ್ಬೋದು ಹಿಂದೆ ಎಲ್ಲ ತೆಂಗಿನ ತೋಟ. ಈ ಹಾಸನ ಕಡೆ ತಿಪಟೂರು, ಅರಸೀಕೆರೆ ಇಲ್ಲೆಲ್ಲ ಬರೀ ತೆಂಗಿನ ತೋಟನೇ ಇರೋದು. ಇಲ್ಲಿ ಹತ್ತಿರದಲ್ಲಿ ಯಾವುದೋ ಒಂದು ಮನೆ ಇದೆ. ನಾನು ಮಾತಾಡ್ತಿರೋದು ಕೇಳಿಸ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಆಮೇಲೆ ನೋಡಿಬಿಟ್ಟು ನಾನು ಬೇಕಾದರೆ ವಾಯ್ಸ್ ಓವರ್ ಕೊಡ್ತೀನಿ. ಇದು ಎಂಟ್ರೆನ್ಸ್ ಆ್ಯಕ್ಚುಲಿ. ನೋಡಿ ನೋಡಿ, ಇದು ಎಂಟ್ರೆನ್ಸು. ಈ ರೂಟಿಂದನೂ ಬರ್ಬೋದು, ಹಾಗೆ ಈ ರೂಟಿಂದನೂ ಬರ್ಬೋದು. ಸ್ವಲ್ಪ ಹಿಂದೆ ಮುಂದೆ ಆಗುತ್ತೆ ರೋಡು. ನಾವು ಹೋದ ಸಲ ಬಂದಾಗ ಈ ರೋಡಿಂದ ಬಂದಿದ್ವಿ, ಹತ್ರನೇ ಅಂತ ಅನಿಸಿತ್ತು. ಈ ರೋಡ್ ಇವತ್ತು ಈ ರೋಡಲ್ಲಿ ಬಂದಿರೋದು, ಇದು ಕೂಡ ಹತ್ರನೇ ಇತ್ತು. ಆದರೆ ರೋಡ್ ಸರಿ ಇಲ್ಲ, ಅದೇ ಪ್ರಾಬ್ಲಮ್ಮು. ನೋಡಿ ತೆಂಗಿನ ತೋಟ ಎಷ್ಟು ಚೆನ್ನಾಗಿದೆ. ಊರ ಕಡೆ ಬಂದರೆ ಎಷ್ಟು ಆರಾಮಾಗಿ ನೆಮ್ಮದಿಯಾಗಿ ಇರ್ಬೋದು ಅಂದರೆ, ಬೆಂಗಳೂರಲ್ಲಿ ನೀವು ಎಷ್ಟೇ ಸಾವಿರಾರು ಗಟ್ಟಲೆ ಖರ್ಚು ಮಾಡಿ ಹೋಟೆಲಿಗೆ ಹೋದ್ರೂ, ಹೋಟೆಲ್ಗಳಿಗಾಗ್ಬೋದು ಅಥವಾ ಎಲ್ಲೇ ನಾವು ಆಚೆ ಹೋದ್ರೂ ಅಷ್ಟೊಂದು ಸ್ಯಾಟಿಸ್ಫೈ ಅನಿಸಲ್ಲ. ಈ ಥರ ಊರ ಕಡೆ ಬಂದಾಗ ಈ ಥರ ಕ್ರೌಡ್ ಇಲ್ಲದೆ ಇರೋ ಕಡೆ ಬಂದು ಟೈಮ್ ಸ್ಪೆಂಡ್ ಮಾಡೋದಿದೆಯಲ್ಲ, ಅದಂತೂ ಎಷ್ಟು ಕೊಟ್ಟರೂ ಸಾಲಲ್ಲ ಕಣ್ರಿ. ತುಂಬ ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ನಮ್ಮ ಪುಣ್ಯಕ್ಕೆ ಇವತ್ತು ದೇವಸ್ಥಾನದ ಡೋರ್ ಓಪನ್ ಇತ್ತು. ಇಲ್ಲೆಲ್ಲೂ ಪೂಜೆ ಐಟಮ್ಸ್ ಏನೂ ಇಲ್ಲ, ಹಾಗಾಗಿ ಹಾಗೆ ಕೈ ಮುಕ್ಕೊಂಡು ದೇವ್ರ ದರ್ಶನ ಮಾಡಿಕೊಂಡು ಪ್ರಕೃತಿ ಸೌಂದರ್ಯನ ಕಣ್ ತುಂಬ್ಕೊತಾ ಇದ್ದೀವಿ. ಇಲ್ಲಿ ನೋಡಿ, ಇಲ್ಲೇನು ಬರೆದಿದ್ದಾರೆ ಅಂದರೆ, ಪ್ರೀ ವೆಡ್ಡಿಂಗ್ ಮತ್ತು ಪೋಸ್ಟ್ ವೆಡ್ಡಿಂಗ್ ಫೋಟೋಶೂಟ್ ಮಾಡಿಸೋರು ದೇವಸ್ಥಾನದಲ್ಲಿ ಮುಂಗಡವಾಗಿ ಹಣ ಪಾವತಿಸಿ ರಶೀದಿ ಪಡೆದ ನಂತರ ಫೋಟೋಶೂಟ್ ಮಾಡ್ಕೊಳ್ಬೋದು. ಓಕೆ, ಇಲ್ಲಿ ಏನು ಹಾಕಿದ್ದಾರೆ ಅಂದರೆ, ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಮಾಡ್ಕೊಳ್ಳೋರು ಯಾರ್ಯಾರು ಇರ್ತಾರೆ ಅವರೆಲ್ಲ ಮುಂಚಿತವಾಗಿ ತಿಳಿಸ್ಬಿಟ್ಟು ಬುಕ್ಕಿಂಗ್ ಮಾಡ್ಕೋಬೇಕಾಗುತ್ತೆ. ಮತ್ತು ಫೋಟೋ ಮತ್ತು ವೀಡಿಯೋಗ್ರಫಿಗೆ 1200 ರೂಪಾಯಿ ಚಾರ್ಜ್ ಮಾಡ್ತಾ ಇದ್ದಾರೆ. ಹಾಗೆ ಡ್ರೋನ್ ತಗೊಬಂದು ಎಲ್ಲಾದರೂ ನಾವು ವೀಡಿಯೋ ಮಾಡ್ಕೊಳ್ತೀವಿ ಅಂತಂದರೆ ಅದಕ್ಕೆ ಸಪ್ರೇಟಾಗಿ 500 ರೂಪಾಯಿ ಚಾರ್ಜ್ ಮಾಡ್ತಾ ಇದ್ದಾರೆ. ಓಕೆ, ಪರವಾಗಿಲ್ಲ, ಇಷ್ಟು ಒಳ್ಳೆ ಲೊಕೇಶನಲ್ಲಿ ಶೂಟಿಂಗ್ ಮಾಡಿಸ್ಕೊಳ್ಳೋಕ್ಕೆ ವರ್ತ್ ಅನಿಸುತ್ತೆ. ಪ್ರೈಸ್ ಏನು ಜಾಸ್ತಿ ಏನಿಲ್ಲ.
ನನ್ನ ಮಗಳು, ಏ ಅಪ್ಪಿ, ಅವಳ ಕಡೆ ನೋಡ್ತಾ ಇರೋ, ಹುಷಾರು. ನನ್ನ ಮಗಳನ್ನ ಅಲ್ಲಿ ಬಿಟ್ಟು ಬಂದುಬಿಟ್ಟಿದ್ದೀನಿ. ಅಲ್ಲೇ ಇರಲಿ, ಸ್ವಲ್ಪ ವೀಡಿಯೋ ಮಾಡ್ಕೊಂಡು ಹೋಗೋಣ ಅಂತ. ನೋಡಿ, ಆವಾಗಲೇನೋ ದೇವಸ್ಥಾನ ಓಪನ್ ಇತ್ತು. ಈಗ 12 ಗಂಟೆ ಆಯಿತು ಅನಿಸುತ್ತೆ. 12 ಗಂಟೆಗೆ ದೇವಸ್ಥಾನ ಕ್ಲೋಸಿಂಗ್ ಇರುತ್ತೆ. ಮತ್ತು ಸಂಜೆ 4 ಗಂಟೆಗೆ ಓಪನ್ ಆಗೋದು ದೇವಸ್ಥಾನ. 4 ಗಂಟೆಯಿಂದ 8 ಗಂಟೆ ತನಕ ಇರುತ್ತೆ. ವಾವ್, ಇಲ್ಲೆಲ್ಲ ಗಾರ್ಡನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಗಾರ್ಡನ್ ಮಾಡಿರೋದು. ನೋಡಿ, ಗುಲಾಬಿ ಹೂವಿನ ಕೈ ತೋಟ. ವಿಡಿಯೋದಲ್ಲಿ ನೀಟಾಗಿ ಕಾಣಿಸ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಬಟ್ ನಾನು ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ನಾನು ಆಮೇಲೆ ಬೇಕಾದರೆ ಸಪ್ರೇಟ್ ಬ್ಯಾಕ್ ಕ್ಯಾಮ್ರಾದಲ್ಲಿ ವೀಡಿಯೋ ಮಾಡಿಬಿಟ್ಟು ಅಟ್ಯಾಚ್ ಮಾಡ್ತೀನಿ. ವಾವ್, ಸೂಪರಾಗಿದೆ. ಇಲ್ಲಿ ನೋಡಿ, ಗುಲಾಬಿ ಕೈತೋಟ ಅಂತ ಹೇಳಿದ್ನಲ್ಲ, ಎಷ್ಟು ವೆರೈಟಿ ಕಲರ್ಸ್ ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ. ಇಲ್ಲಿ ನೋಡಿ, ಇದು ಒಂದೇ ಗಿಡದಲ್ಲಿ ಎರಡೆರಡು ಕಲರಾ, ವೆರಿ ನೈಸ್. ಇವಾಗೆಲ್ಲ ಯಾವ್ಯಾವ ತಳಿ ಗಿಡಗಳು ಬಂದಿದೆ ಅಂದರೆ, ಆ್ಯಕ್ಚುಲಿ ಅಲ್ಲೇನೋ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಸಮುದಾಯ ಭವನ ಈ ಥರ ಏನಾದರೂ ಮಾಡ್ತಿದ್ದಾರೆ ಅನಿಸುತ್ತೆ ಅಲ್ಲಿ. ಓಕೆ, ದೇವಸ್ಥಾನದ ಒಳಗಡೆ ಮಾತ್ರ ಸಖತ್ತಾಗಿದೆ ನೋಡಿ. ಫುಲ್ಲು ಹಳ್ಳಿ ಮಧ್ಯ ಇರೋವಂಥ ದೇವಸ್ಥಾನ ಇದು. ಮನಸ್ಸಿಗೆ ಎಷ್ಟೋ ಒಂಥರ ನೆಮ್ಮದಿ ಅನ್ನಿಸ್ತಾ ಇದೆ ನನಗಂತೂ. ನನ್ನ ಮಗಳು ಮತ್ತು ನನ್ನ ಹಸ್ಬೆಂಡು ಜೋಕಾಲಿ ಮೇಲೆ ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾರೆ. ಓಕೆ, ದೇವಸ್ಥಾನ ಇದು ಗಣಪತಿ ದೇವಸ್ಥಾನ. ನಾವು ಈಶ್ವರ ದೇವಸ್ಥಾನ ಒಂದು ನೋಡಿಕೊಂಡು ಅದನ್ನು ಮಾತ್ರ ವೀಡಿಯೋ ಮಾಡ್ಕೊಬಿಟ್ಟೆ. ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ಕ್ಲೋಸ್ ಮಾಡಿಬಿಟ್ಟಿದ್ರು. ಆದರೆ ಲಾಸ್ಟ್ ಟೈಮ್ ನಾನು ಈ ದೇವಸ್ಥಾನದ ಫೋಟೋ ವೀಡಿಯೋ ಎಲ್ಲ ಮಾಡ್ಕೊಂಡಿದ್ದೆ. ಅದೆಲ್ಲ ಯಾವುದ್ರಲ್ಲಿ ಬ್ಯಾಕಪ್ ಆಗಿದೆ ಅಂತಲೇ ಗೊತ್ತಿಲ್ಲ. ಇಫ್ ಸಿಕ್ಕರೆ ನಾನು ಅಟ್ಯಾಚ್ ಮಾಡ್ತೀನಿ. ಇದು ನಮ್ಮ ಒಂದು ದಿನದ ಮಿನಿ ಟ್ರಿಪ್ ಅಂತ ಹೇಳ್ಬೋದು.
ನಮ್ಮ ಮನೆಯವರು ನಾನು ಮಾತಾಡ್ಕೊಂಡು ಬರ್ತಾ ಇರೋದಕ್ಕೆ ನಗ್ತಾ ಇದ್ದಾರೆ. ಆ್ಯಕ್ಚುಲಿ ಇದು ನನ್ನ ಮೊದಲನೇ ಸೆಲ್ಫ್ ವೀಡಿಯೋ, ಸೆಲ್ಫಾಗಿ ಮಾತಾಡಿಕೊಂಡು ವೀಡಿಯೋ ಮಾಡ್ತಾ ಇರೋದು ಇದೇ ಮೊದಲನೇ ವ್ಲಾಗ್ ಅನಿಸುತ್ತೆ. ಇದನ್ನೆಲ್ಲ ಯಾವಾಗ ನಾನು ಎಡಿಟ್ ಮಾಡಿ ಹಾಕ್ತೀನೋ ಗೊತ್ತಿಲ್ಲ, ಬಟ್ ಹಾಕಬೇಕು ಅಂತ ಡಿಸೈಡ್ ಮಾಡಿ ನಮ್ಮ ಮನೆಯವ್ರು ನಗ್ತಾ ಇದ್ದಾರೆ. ಸಿ ನೋಡಿ ಫ್ರೆಂಡ್ಸ್, ನಾನು ಮಾತಾಡಿ ವಿಡಿಯೋ ಮಾಡ್ತಾ ಇದ್ದಾರೆ, ನಮ್ಮ ಮನೆಯವರು ನಗ್ತಾ ಇದ್ದಾರೆ. ತೋರಿಸ್ಲಾ? ಹೌದಾ? ಇಲ್ಲೇನೋ ಗೋಡೆ ಇದೆ ಹಳೇ ಕಾಲದ್ದು, ಬನ್ನಿ ತೋರಿಸು ನೋಡುವ ಅದನ್ನು ಏನು ಅಂತ. ಇದೇನು ಅಂತ ಗೊತ್ತಿಲ್ಲ. ಹಳೆ ಕಾಲದ್ದು ಕಂಬಗಳು ಮತ್ತು ಗೋಡೆ ಎಲ್ಲ ಇದೆ. ಆ್ಯಕ್ಚುಲಿ ಇದ್ರ ಒಳಗಡೆ ಹೋಗೋಕ್ಕೆ ಭಯ ಆಗ್ತಾಯಿದೆ, ಏನಾದರೂ ಹಾವು ಏನಾದರೂ ಇದ್ಬಿಟ್ರೆ ಅಂತ. ಅಷ್ಟೇ ಅಷ್ಟೇ. ಸಖತ್ತು ಕೂಲಿದೆ ವೆದರು. ಇಲ್ಲಿಂದ ಅಲ್ಲಿಗೆ ಹೋಗಿ ಸುತ್ತಾಡ್ಕೊಂಬರೋ ಅಷ್ಟೊತ್ತಿಗೆ ಎನರ್ಜಿ ಲಾಸು ನಂದು. ಟ್ರೀ. ನಾನು ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ಆ್ಯಕ್ಚುಲಿ ಹೋಗೋದೊಂದು ಸ್ವಲ್ಪ ವೀಡಿಯೋ ಅಟ್ಯಾಚ್ ಮಾಡ್ತೀನಿ. ಯಾರೆಲ್ಲ ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಹಾಗೆ ಒಳ್ಳೊಳ್ಳೆ ಕಂಟೆಂಟ್ನ ಕೊಡೋಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಇದು ನನ್ನ ಹೊಸ ಹೆಜ್ಜೆ. ಆ್ಯಕ್ಚುಲಿ ಮಗುನ ಮೇಂಟೈನ್ ಮಾಡಿಕೊಂಡು ವೀಡಿಯೋ ಎಲ್ಲ ಎಡಿಟ್ ಮಾಡೋದು ಸಿಕ್ಕಾಪಟ್ಟೆ ನನಗಂತೂ ಕಷ್ಟ ಅನ್ನಿಸ್ತಾ ಇದೆ. ಆದರೂ ಏನೋ ಒಂದು ಮನಸ್ಸಿನ ಖುಷಿಗೆ ಸ್ಟಾರ್ಟ್ ಮಾಡಿದ್ದೀನಿ, ಮಧ್ಯಕ್ಕೆ ಬಿಡಬಾರ್ದು, ಬಿಡೋದು ಬೇಡ ಅಂತ ಗಟ್ಟಿ ನಿರ್ಧಾರ ಮಾಡಿ ಲೇಟ್ ಆದರೂ ಪರವಾಗಿಲ್ಲ ಎಡಿಟ್ ಮಾಡಿ ಹಾಕೋಣ ಅಂತ ವಿಡಿಯೋ ಎಲ್ಲ ಮಾಡ್ಕೊತಾ ಇದ್ದೀನಿ. ಹಾಂ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ನನ್ನ ವೀಡಿಯೋನ ಲೈಕ್ ಮಾಡಿ. Thank you. Video ಆಗ್ತಾಯಿದೆ.
ಲಿಪ್ಸ್ಟಿಕ್ ಎಲ್ಲ ಅದು ಮೆತ್ತು ಬಿಡ್ತೀನಿ ಬಿಳಿ ಟಿ ಶರ್ಟಿಗೆ.
ಚಿನ್ನಿ.
ವಿಡಿಯೋ ಮಾಡು, ನಮ್ಮ ಯೂಟ್ಯೂಬಿಗೆ ಹಾಕತ್ತೀನಿ. ಜೋಕಾಲಿ.
ದೂಕೆತ್ತ.
ಕೈ ನೋಯ್ತಿಲ್ವೇನೆ ಆಗ್ಲಿಂದ ಹೆಂಗೆ? ಅಯ್ಯೋ ಪಾಪ, ಹೋಗುತ್ತಂತೆ ಅಮ್ಮ.
ನಾನು ಹೋಗ್ತೀನಿ, ಇಲ್ಲೇ ಇರಿ ನೀವು. ಟಾಟಾ.
ಅಯ್ಯೋ, ಬಿಟ್ಟು ಬಿಡ, ಬಿಟ್ಟು.
ನಾನು ಜಿ ಹತ್ರಕ್ಕೆ ಹೋಗ್ತೀನಿ, ನೀವು ಇಲ್ಲೇ ಇರಿ. ನಾನು ಜಿ ಹತ್ರಕ್ಕೆ ಹೋಗ್ತೀನಿ.
ಹೋಗೋಣ ಪಾಪ ನಾವು ಜಿ.
ನಾನು ಜಿ ಹತ್ರಕ್ಕೆ ಹೋಗ್ತೀನಿ, ಇಲ್ಲೇ ಇರಿ ನೀವು, ಇಲ್ಲೇ ಇರಿ.
ಜೊತೆಯಾಗಿ ನಡೆವೆ ನಾನೆರಳಲು.
ನೀನು ಮಾಡ್ಬೇಕು ಆ್ಯಕ್ಚುಲಿ ವಿಡಿಯೋನ, ನಾನು ಮಾಡ್ತಾಯಿದ್ದೀನಿ. ಫೈನಲಿ ದೇವಸ್ಥಾನ ಎಲ್ಲ ನೋಡಿಕೊಂಡು ಹೊರಡ್ತಾ ಇದ್ದೀವಿ. ಇಲ್ಲಿ ನನ್ನ ತಂಗಿ ನಾನು ಕಾರು ಓಡಿಸ್ತೀನಿ ಅಂತ ಹೇಳ್ಬಿಟ್ಟು ಇಸ್ಕೊಂಡಿದ್ಲು. ನನಗಂತೂ ಸಿಕ್ಕಾಪಟ್ಟೆ ಭಯ ಆಗ್ತಾಯಿತ್ತು. ಯಾಕಂದರೆ ಒಂದು ಸಲನೂ ಅವಳು ಡ್ರೈವ್ ಮಾಡಿರೋದು ನೋಡೂ ಇಲ್ಲ ನಾನು. ಫಸ್ಟ್ ಎಕ್ಸ್ಪೀರಿಯೆನ್ಸು. ನಾನಂತೂ ಪಕ್ಕದಲ್ಲೇ ಕುತ್ಕೊಂಡು ಅವಳಿಗೆ ತುಂಬ ನಾನು ಹೆದ್ರೋದಲ್ಲದೆ ಅವಳನ್ನು ಸಹ ಹೆದರಿಸ್ತಾ ಇದ್ದೆ. ಬಟ್ ಡಿಸ್ಕರೇಜ್ ಮಾಡಬಾರ್ದು ಅಂತ ಓಡಿಸು ಓಡಿಸು ಅಂತ ಹೇಳ್ತಾ ಇದ್ದೆ. ಆಮೇಲೆ ನಾವಿಲ್ಲಿ ಕಬ್ಬಿನಾಲು ಕುಡ್ಕೊಂಡು ಹೊರಡ್ತಾ ಇದ್ದೀವಿ. ನನಗಂತೂ ತಿನ್ನೋದು ಕುಡಿಯೋದು ಅಂದ್ರೆಲ್ಲ ಸಿಕ್ಕಾಪಟ್ಟೆ ಇಷ್ಟ. ಯಾವಾಗಲೂ ತಿಂತಾನೆ ಇರ್ತೀನಿ. ಹೋಗೋ ರೋಡಲ್ಲಿ ಈ ರೀತಿ ಇತ್ತು, ತುಂಬ ಚೆನ್ನಾಗಿತ್ತು ನೇಚರು. ಮಳೆ ಬಂದಾಗಂತೂ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ ಊರು ಒಳಗಡೆ ಹೋಗ್ಬೇಕಾದ್ರೆ. ಫೈನಲಿ ಮನೆ ತಲುಪಿದ್ದಾಯಿತು. ಐಸ್ ಕ್ರೀಮ್ ತಿನ್ಕೊಂಡು ಹೊರಟೋದ್ವಿ ಮನೆಗೆ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ.
ಅಯ್ಯೋ, ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಬಾಯ್.